ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವ್ಲಾಗ್ಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ನಾವು ನಮ್ಮ ಟೀಮೇಟ್ ಜೊತೆ ಸೇರಿಬಿಟ್ಟು ಎಲ್ಲರೂ ಪ್ಲ್ಯಾನ್ ಮಾಡಿ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಇದರ ರೀಸನನ್ನು ನಾನು ವಿಡಿಯೋ ಕೊನೆದಲ್ಲಿ ಹೇಳಿದ್ದೀನಿ, ಸೊ ವಿಡಿಯೋನ ಕೊನೆ ತನಕ ನೋಡಿ.
ಹೆಣ್ಮಗು ಹೆಣ್ಮಗು.
ಈ ಹೋಟೆಲ್ ಬಂದ್ಬಿಟ್ಟು ನಮ್ಮ ಕಂಪ್ನಿಯಿಂದ ಒಂದು ಎರಡು ನೂರು ಮೀಟರ್ ದೂರ ಇದೆ. ಚೆನ್ನಾಗಿದೆ ಅಂತ ಹೇಳಿದರು ನಮ್ಮ ಟ್ರೈನರು. ಸೊ ಅದಕ್ಕೋಸ್ಕರ ಇಲ್ಲೇ ಪ್ಲ್ಯಾನ್ ಮಾಡಿದ್ವಿ. ಹೋಟೆಲ್ ಹೇಗಿದೆ ಅಂತೇಳಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಸೊ ಆ್ಯಕ್ಚುಲಿ ಹೋಟೆಲ್ ತುಂಬ ದೊಡ್ಡದಿತ್ತು. ಸೊ ಹೊರಗಡೆಯಿಂದ ನೋಡಿದ್ರೆ ಅದು ಚಿಕ್ಕದಂತ ಕಾಣ್ತಾ ಇತ್ತು, ಬಟ್ ದೊಡ್ಡದಿತ್ತು. ನಾವು ಆ್ಯಕ್ಚುಲಿ ಟ್ವೆಂಟಿ ಪೀಪಲ್ಸ್ ಇದ್ದ ಕಾರಣ ಸೊ ಅವರು ಅರೇಂಜ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ರು. ಟ್ವೆಂಟಿ ಪೀಪಲ್ಸ್ಗೆಲ್ಲ ಒಂದೇ ಕಡೆ ಅರೇಂಜ್ಮೆಂಟ್ ಮಾಡಿಕೊಟ್ರು.
ನಮ್ಮನ್ನ ಸಾಧಾರಣದವರು ಅನ್ಕೋಬೇಡಿ, ನಮ್ದೇ ಗುಂಪಿದೆ, ನಮ್ದೇ ಸಂಘ ಇದೆ. ಸಂಘ.
ಎಲ್ಲರೂ ಯಾವ ಫುಡ್ನ ಆರ್ಡರ್ ಮಾಡ್ಬೇಕಂತ ಹೇಳಿ ಡಿಸ್ಕಸ್ ಮಾಡ್ತಾಯಿದ್ರು. ಸ್ವಲ್ಪ ಜನ ಬಿರಿಯಾನಿ, ಸ್ವಲ್ಪ ಜನ ವೆಜ್ ಇದ್ದರು. ಸೊ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ನ ಆರ್ಡರ್ ಮಾಡ್ತಾಯಿದ್ರು. ಸೊ ಇವಳು ಕಾವ್ಯ ಅಂತ ಹೇಳ್ಬಿಟ್ಟು ರೀಸೆಂಟಾಗಿ ಲಾಗ್ ಚಾನಲ್ನ ಓಪನ್ ಮಾಡಿದ್ದಾಳೆ. ಸೊ ಇವು ಕೂಡ ಸಪೋರ್ಟ್ ಮಾಡಿ. ಆ, ಕಾವ್ಯ ಕನ್ನಡತಿ ಅಂತ ಹೇಳ್ಬಿಟ್ಟು ಚಾನಲ್ನ ಹೋಗ್ಬಿಟ್ಟು ವಿಸಿಟ್ ಮಾಡಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇವರಿಬ್ರಂತೂ ವಿತೌಟ್ ರೀಸನ್ ಎಷ್ಟು ನಗ್ತಾರೆ ಅಂತಂದರೆ
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹೇಳೋಕ್ಕಾಗಲ್ಲ, ಅಷ್ಟು ನಗ್ತಾರೆ. ಕಂಪ್ನಿಯಲ್ಲಿ ಇವರಷ್ಟು ನಗೋರೇ ನೋಡಿಲ್ಲ ನಾನು, ಅಷ್ಟು ನಗ್ತಾರೆ. ಕೊನೆಗೂ ಫುಡ್ ಆರ್ಡರ್ ಮಾಡಿದ್ದು ಬೇಗ ತಂದು ಕೊಟ್ಟರು. ಆ್ಯಕ್ಚುಲಿ ನಾವು ನಾನ್ ವೆಜ್ದವ್ರಿಗೆ ಬೇಗ ತಂದು ಕೊಟ್ಟರು, ವೆಜ್ನವ್ರಿಗೆ ತುಂಬ ಲೇಟ್ ಮಾಡಿ ತಂದು ಕೊಟ್ಟರು. ನಾವು ತಿನ್ನೋದು ನೋಡಿಬಿಟ್ಟು ಅವರು ತುಂಬ ಹೊಟ್ಟೆ ಉರ್ಕೋತಾ ಇದ್ರು. ಸೊ ಅವ್ರಿಗೆ ತೋರಿಸಿ ತೋರಿಸಿ ತಿಂತಾ ಇದ್ವಿ ನಾವಂತರೂ. ಎಲ್ಲರ ಗ್ರೂಪಲ್ಲೂ ಇಂಥವ್ರೊಬ್ರು ಇದ್ದೇ ಇರ್ತಾರೆ. ಸೊ ಡಿಸೈನ್ ಮಾಡಿಬಿಟ್ಟು ತಿನ್ನೋದು. ಕೊನೆಗೆ ಒಂದು ಲೆಮನ್ ಸೋಡಾನ ಆರ್ಡರ್ ಮಾಡಿಬಿಟ್ಟು ಕುಡಿದು ಬಿಲ್ ಸೆಕ್ಷನ್ಗೆ ಹೋದರೆ, ಸೊ ವೆಜ್ನವ್ರದ್ದು ಎರಡು ಸಾವಿರದ ಎರಡು ನೂರ ಇಪ್ಪತ್ತೊಂಬತ್ತು, ನಾನ್ ವೆಜ್ದವ್ರದ್ದು ನಾಲ್ಕು ಸಾವಿರದ ಎಂಟುನೂರ ಹದಿಮೂರು ರೂಪಾಯಿ ಆಗಿತ್ತು. ಸೊ ಎಲ್ಲರೂ ಕೂಡ ತಿಂದು ಹೋಗ್ತಾ ಇದ್ದರು. ಎಲ್ಲರೂ ಕೂಡ ಒಂದು ಫೈನಲ್ ಶಾಟ್ ತೊಗೋಬೇಕಂತ ಹೇಳ್ಬಿಟ್ಟು ನಾನು ಕೆಳಗಡೆ ಬಂದು ತಗೋತಾ ಇದ್ದೆ. ಎಲ್ಲರೂ ಕೂಡ ಹಾಯ್ ಮಾಡ್ತಾ ಹೋಗ್ತಾ ಇದ್ರು.
ಈಗ ಚೆನ್ನಾಗಿ ತಿಂದ್ಬಿಟ್ಟು ಬಂದ್ವಿ. ಸರ್, ಇವ್ರು ಕಾವ್ಯ ಅಂತ.
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ.
ಸೊ ನಾಲ್ಕೈದು ಸಾವಿರ ಬಿಲ್ ಮಾಡಿದ್ರು. ಸೊ ಚೆನ್ನಾಗಿತ್ತು ಒಂಥರ ಪಾರ್ಟಿ. ಆ್ಯಕ್ಚುಲಿ ನಮ್ಮದು ಏಳು ವೀಕು ಟ್ರೈನಿಂಗ್ ಮುಗೀತು. ಸೊ ಅದಕ್ಕೋಸ್ಕರ ಸರ್ ಕರ್ಕೊಂಡು ಹೋಗಿದ್ರು. ಊಟ ಮಾತ್ರ ಚೆನ್ನಾಗಿತ್ತು. ಸೊ ಒಂಥರ ಹೊಸ ಜರ್ನಿ ಸಿಕ್ಕಿದೆ ಕಂಪ್ನಿಯಲ್ಲಿ. ಎಲ್ಲರೂ ಫ್ರೆಂಡ್ಸ್ ಚೆನ್ನಾಗಿದ್ದಾರೆ. ಸೊ ಇವರೇ.
ಅಷ್ಟೇ.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.